ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಐದು ಪ್ರಾಣಿಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಮನೆಗೆ ಇದ್ದಕ್ಕಿದ್ದಂತೆ ಬಂದರೆ ಸಾಕು ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಸಂತೋಷ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಕೆಲವು ಪ್ರಾಣಿಗಳ ಮನೆಗೆ ಪ್ರವೇಶವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಆದರೆ ಕೆಲವು ಪ್ರಾಣಿಗಳ ಆಗಮನವು ಅಶುಭವನ್ನು ಕೂಡ ಸೂಚಿಸುತ್ತೆ. ಈ ಐದು ಪ್ರಾಣಿಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಮನೆಗೆ ಇದ್ದಕ್ಕಿದ್ದಂತೆ ಬಂದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನೇ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೂ ಎಲ್ಲರ ಮನೆಗೂ ಈ ಥರದ್ದು ಆಗಲ್ಲ ಸ್ನೇಹಿತರೆ. ಅದು ನಾವಾಗ ನಾವೇ ತಗೊಂಬರ್ಬಾರ್ದು, ಅದು ಹಾಗೆ ಅದೇ ನಮ್ಮ ಮನೆಗೆ ಬರಬೇಕು. ಒಂದೊಂದು ಸಾರಿ ನೋಡಿ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಬಾಗಿಲಿಂದ ಆಗಲಿ ಅಥವಾ ನಮ್ಮ ವಿಂಡೋಗಳಿಂದ ಈ ಥರದ ಪ್ರಾಣಿಗಳು ಒಳಗಡೆ ಬರ್ತವೆ. ಅಂತಹ ಸಮಯದಲ್ಲಿ ಇದನ್ನು ಶುಭ ಸಮಯ ಅಂತ ಹೇಳ್ತಾರೆ. ನಾವಾಗ ನಾವೇ ಯಾವತ್ತೂ ಕರ್ಕೊಂಬರ್ಬಾರ್ದು, ಅದು ಹಾಗೆ ಅದೇ ಬರಬೇಕು. ಈ ರೀತಿ ಬಂದರೆ ನಮ್ಮ ಮನೆ ಅಭಿವೃದ್ಧಿ ಅನ್ನೋದು ಹೆಚ್ಚಾಗುತ್ತೆ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಹೆಚ್ಚಾಗುತ್ತೆ. ಹಾಗಾದರೆ ಮೊದಲನೇದು ಯಾವುದು ಅನ್ನೋದಾದರೆ ಕಪ್ಪು ಇರುವೆ. ಕಪ್ಪು ಇರುವೆ ಏನಾದರೂ ಇದ್ದಕ್ಕಿದ್ದಂಗೆ ನಿಮ್ಮ ಮನೆಗೆ ಏನಾದರೂ ಮ ಬಾಯಲ್ಲಿ ಏನಾದರೂ ಕಚ್ಕೊಂಬರೋದಾಗಲಿ ಅಥವಾ ತುಂಬಾ ಕಪ್ಪು ಇರುವೆ ಒಂದೇ ಜಾಗದಲ್ಲಿ ಗೂಡು ಕಟ್ಕೊಂಡಿರೋದಾಗಲಿ ಅಥವಾ ನಿಮ್ಮ ಮನೆಯ ಸುತ್ತ ಇರುವ ಕಪ್ಪು ಇರುವೆಗಳು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ಇನ್ನು ಜ್ಯೋತಿಷ್ಯದಲ್ಲಿ ಹೇಳೋ ಹಾಗಾಗಿ ಕಪ್ಪು ಇರುವೆಗಳು ಶನಿಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರುತ್ತೆ. ಈ ಕಪ್ಪು ಇರುವೆಗಳು ಬಾಯಲ್ಲಿ ಮೊಟ್ಟೆಗಳನ್ನು ಕಚ್ಕೊಂಬಾರ್ದು ಅಥವಾ ನಿಮ್ಮ ಮನೆಯಲ್ಲಿ ಬಂದರೆ ನಿಮ್ಮ ಶೀಘ್ರವಾಗಿ ಸಾಲ ಅನ್ನೋದು ತೀರುತ್ತೆ. ಎಷ್ಟೋ ಸರಿ ನಮಗೆ ಅದು ಬಾಯಲ್ಲಿ ಬೆಳ್ಳಗೆ ಏನೋ ಒಂದು ಮೊಟ್ಟೆಗಳು ಬರುತ್ತೆ ಸ್ನೇಹಿತರೆ, ಅದನ್ನೇನಾದರೂ ಬಾಯಲ್ಲಿ ಕಚ್ಕೊಂಡು ನಿಮ್ಮ ಮನೆ ಒಳಗಡೆ ಬಂತು ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ ಕೂಡ ಅದು ತೀರಿ ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗುತ್ತೆ. ನಿಮ್ಮ ಮನೆಯಲ್ಲಿ ಸಂತೋಷ ಅನ್ನೋದು ತುಂಬುತ್ತೆ. ನೀವು ಕೂಡ ಕೋಟ್ಯಾಧಿಪತಿ ಆಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಪ್ರಾಣಿ ಯಾವುದು ಅನ್ನೋದಾದರೆ ಆಮೆ. ಈ ಆಮೆ ಏನಾದರೂ ಇದ್ದಕ್ಕಿದ್ದಂಗೆ ನಿಮ್ಮ ಮನೆಗೆ ಬಂದರೆ ಶುಭ ಧಾರ್ಮಿಕ ಗ್ರಂಥಗಳಲ್ಲಿ ಚರಾಚರಗಳು ವಿಶೇಷ ಪಾತ್ರವನ್ನು ಕೂಡ ಹೊಂದಿದೆ. ಆಮೆ ನಿಮ್ಮ ಮನೆಗೆ ಬಂದರೆ ಅದು ಸಕಾರಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳೋದು. ಇನ್ನು ಆಮೆಯನ್ನು ವಿಷ್ಣುವಿನ ಕೂರ್ಮ ಅವತಾರವೆಂದು ಕೂಡ ಪರಿಗಣಿಸ್ತೀರಿ. ಮನೆಗೆ ಇರುವ ಆಗಮನವು ಲಕ್ಷ್ಮೀ ದೇವಿಯನ್ನು ಸಂತೋಷ ಪಡಿಸೋದ್ರಿಂದ ಮನೆಯ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಅದರಲ್ಲೂ ನಮಗೆ ನಕ್ಷತ್ರ ಆಮೆ ಅಂತ ಇದೆ ಸ್ನೇಹಿತರೆ. ಆ ನಕ್ಷತ್ರ ಆಮೆ ಏನಾದರೂ ಇದ್ದಕ್ಕಿದ್ದಂಗೆ ನಿಮ್ಮ ಮನೆ ಒಳಗಡೆ ಬಂದರೆ ಅದು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತೆ ಅಂತಲೇ ಹೇಳ್ಬೋದು. ಹಣದ ಮೂಟೆಯನ್ನು ಹೊತ್ತು ತರುತ್ತೆ ಅಂತಲೇ ಹೇಳ್ಬೋದು. ಈ ಆಮೆ ಬಂದಮೇಲೆ ನೋಡಿ ನಿಮ್ಮ ಮನೆಯಲ್ಲಿ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಸಾಮಾನ್ಯ ಎಲ್ಲರ ಮನೆಗೂ ಹೋಗಲ್ಲ ಸ್ನೇಹಿತರೆ, ಅದು ಕೆಲವ್ರ ಮನೆಗೆ ಮಾತ್ರ ಬರುತ್ತೆ. ಅವರ ಬದಲಾವಣೆ ಇದು ಏನಾದರೂ ಆಮೆ ನಿಮ್ಮ ಮನೆಗೆ ಬಂತು ಅಂದರೆ ನಿಮ್ಮ ಜೀವನವೇ ಬದಲಾಗುತ್ತೆ ಅಂತ ಹೇಳ್ಬೋದು. ಮೂರನೇದಾಗಿ ಗಿಳಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಮನೆಗೆ ಗಿಳಿ ಬಂದರೆ ಅದನ್ನು ತುಂಬ ಮಂಗಳಕರವೆಂದೇ ಪರಿಗಣಿಸಲಾಗುತ್ತೆ.
ಗಿಳಿ ಸಂಪತ್ತಿನ ದೇವರಾದ ಕುಬೇರನೊಂದಿಗೆ ಸಂಬಂಧವನ್ನು ಹೊಂದಿರುತ್ತೆ ಅಂತಲೇ ಹೇಳ್ಬೋದು. ಇದು ಬುಧ ಗ್ರಹಗಳಿಗೆ ಸಂಬಂಧಿಸಿದ್ದು ಅಂತಲೇ ಹೇಳ್ಬೋದು. ಬುಧವು ಭವ್ಯತೆಯ ಸಂಕೇತವಾಗಿರುತ್ತೆ. ಗಿಳಿಯನ್ನು ಕಾಮದೇವನ ವಾಹನ ಅಂತಲೂ ಕರೀತಾರೆ. ಮನೆಯನ್ನು ಗಿಳಿ ಪ್ರವೇಶ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಸಂತೋಷ, ಸಂಪತ್ತು ಅನ್ನೋದು ಹೆಚ್ಚಾಗತ್ತೆ. ಹಾಗಾಗಿ ಗಿಳಿ ಏನಾದರೂ ನಿಮ್ಮ ಮನೆಗೆ ಬಂದರೆ ಅದನ್ನು ತೊಗೊಂಡೋಗಿ ಆಚೆ ಬಿಡೋದು ಅಥವಾ ಅದನ್ನು ಹೊಡೆಯೋದು ಈ ರೀತಿಯಾಗಿ ಮಾಡಬೇಡಿ. ಗಿಳಿ ನಿಮ್ಮ ಮನೆಗೆ ಬಂದರೆ ಅದು ಸಮೃದ್ಧಿಯ ಸಂಕೇತ. ಯಾಕೆಂದರೆ ಕುಬೇರ ದೇವನ ಅನುಗ್ರಹದಿಂದ ಅದು ನಿಮ್ಮ ಮನೆಗೆ ಬರುತ್ತೆ. ಹಾಗಾಗಿ ಎಲ್ಲರೂ ಕುಬೇರನ ಅನುಗ್ರಹವನ್ನು ಪಡಿಬೇಕು ಅನ್ನೋದಾದರೆ ಗಿಳಿ ಆಕಸ್ಮಿಕವಾಗಿ ನಿಮ್ಮ ಮನೆಗೆ ಬರುತ್ತೆ. ಇನ್ನು ನಾಲ್ಕನೇದಾಗಿ ಕಪ್ಪೆ. ಭಾರತೀಯ ಪರಿಸರ ವಿಜ್ಞಾನ ಮತ್ತು ಜ್ಯೋತಿಷದಲ್ಲಿ ಕಪ್ಪೆ ವಿಶೇಷ ಪಾತ್ರವನ್ನು ಕೂಡ ಹೊಂದಿದೆ. ಕಪ್ಪೆ ನಿಮ್ಮ ಮನೆಗೆ ಪ್ರವೇಶಿಸಿದರೆ ಅದನ್ನು ಅದೃಷ್ಟದ ಸಂಕೇತವೆಂದೇ ಪರಿಗಣಿಸಲಾಗುತ್ತೆ. ಸಂಪತ್ತನ್ನು ತರಲು ಮನೆಯಲ್ಲಿ ಕಪ್ಪೆ ಅಥವಾ ಅದರ ವಿಗ್ರಹವನ್ನು ಇಡಲಾಗುತ್ತೆ. ನಾವು ನೋಡಿ, ಮನೆಗೆ ಸಂಪತ್ತೇನಾದ್ರು ತರಬೇಕು ಅಂದರೆ ಈಗಂತೂ ಕ ಕಪ್ಪೆಯ ವಿಗ್ರಹಗಳು ತಾಮ್ರದ್ದು, ಹಿತ್ತಾಳೆದು ಎಲ್ಲ ಬರ್ತಾ ಇರುತ್ತೆ. ಅದನ್ನು ನಾವು ಮನೇಲಿಟ್ಟಿರ್ತೀರಿ. ಇನ್ನು ಇದು ಕುಬೇರ ದೇವರ ವಾಹನ ಅಂತಲೂ ಹೇಳ್ಬೋದು. ಕುಬೇರ ದೇವ ಒತ್ತು ತರುವಂಥದ್ದು. ಹಾಗಾಗಿ ಕುಬೇರ ದೇವನ ಅನುಗ್ರಹ ಹಾಗೆಯೇ ಕಪ್ಪೆ ನಮ್ಮ ಮನೆಗೆ ಬಂದರೆ ನಮ್ಮ ಮನೆಗೆ ಅದೃಷ್ಟ ಸಂಕೇತ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ಪ್ರಾಣಿಗಳು ಏನಾದರೂ ಬಂದಲ್ಲಿ ನೀವು ಅಧಿಪತಿ ಹಾಕ್ತೀರಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂತಹ ಒಳ್ಳೆಯ ಪ್ರಾಣಿಗಳಿವು. ಇನ್ನು ಮೊದಲ ಲಾಸ್ಟ್ನೇದು ಐದನೇದು ಹಾವು. ಇದು ಎರಡು ತಲೆ ಇರುವಂಥ ಹಾವು. ಇದು ಎರಡು ತಲೆಯ ಹಾವು ಅತ್ಯಂತ ಅಪರೂಪದ ಪ್ರಾಣಿ. ಲಕ್ಷ್ಮೀದೇವಿಯ ಧಾರಕ ಎಂದೇ ಪರಿಗಣಿಸಲಾಗುತ್ತೆ. ಎರಡು ತಲೆಯ ಹಾವು ನಿಮ್ಮ ಮನೆಗೆ ಬಂದರೆ ಅದೃಷ್ಟ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಸಮೃದ್ಧಿ, ಯಶಸ್ಸು, ಸಂಪತ್ತು ಮತ್ತು ಸಂತೋಷವನ್ನು ತರುತ್ತೆ. ಈ ಹಾವು ಯಾರಿಗೂ ಹಾನಿ ಕೂಡ ಮಾಡಲ್ಲ ಸ್ನೇಹಿತರೆ. ಸಾಮಾನ್ಯವಾಗಿ ಈ ಹಾವುಗಳು ಈಗ ಬಹಳ ಅಪರೂಪ ಅಂತಲೇ ಹೇಳ್ಬೋದು. ಈಗಂತೂ ಇದು ಎಲ್ಲ ಕಡೆ ನೋಡೋದಕ್ಕೆ ಸಿಗಲ್ಲ. ಇದ್ರ ರೇಟು ಕೂಡ ತುಂಬಾ ಹೇಳ್ತಾ ಇರ್ತಾರೆ. ತುಂಬಾ ಮೋಸ ಮಾಡೋದಕ್ಕೂ ಕೂಡ ಶುರು ಮಾಡಿದ್ದಾರೆ ಇತ್ತೀಚೆಗೆ. ಹಾಗಾಗಿ ಈ ಹಾವೇನಾದರೂ ಇದ್ದಕ್ಕಿದ್ದಂಗೆ ನೀವು ತೊಗೊಂಬರಬಾರ್ದು. ಅದು ಇದ್ದಕ್ಕಿದ್ದಂಗೆ ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಇಂತಹ ಪ್ರಾಣಿಗಳು ಮನೆಗೆ ಬರೋದೂ ಅಪರೂಪನೇ ಸ್ನೇಹಿತರೆ. ಇದ್ದಕ್ಕಿದ್ದಂಗೆ ಎಲ್ಲ ಪ್ರಾಣಿಗಳು ಎಲ್ಲರ ಮನೆಗೂ ಹೋಗಲ್ಲ. ಅವರ ಮನೆ ಅದೃಷ್ಟನೇ ಚೇಂಜ್ ಮಾಡಬೇಕು, ಅವರು ಸಮೃದ್ಧಿಯಾಗಿರಬೇಕು, ಅವ್ರಿಗಿನ್ನೇನು ಒಳ್ಳೆಯ ಸಮಯ ಬರ್ತಾ ಇದೆ ಅಂದರೆ ಮಾತ್ರ ಇಂತಹ ಪ್ರಾಣಿಗಳು ಅವ್ರ ಮನೆಗೆ ಪ್ರವೇಶ ಆಗತ್ತೆ. ಹಾಗಾಗಿ ಯಾರೆಲ್ಲ ಯಾರ ಮನೆಗೆ ಪ್ರವೇಶ ಆಗಿದೆ ನೋಡಿ, ಅವರ ಅದೃಷ್ಟನೇ ಕುಲಾಯಿಸಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಅದೃಷ್ಟ ತರಲಿ ಅಂತ ಹೇಳ್ತಾ ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇದರಿಂದ ತುಂಬಾ ಉಪಯೋಗ ಕೂಡ ಇದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ಏನು ವಿಡಿಯೋ ಹಾಕ್ತೀನಿ ಅತಿ ಶೀಘ್ರವಾಗಿ ನಿಮಗೆ ಸೇರುತ್ತೆ ಅಂತ ಹೇಳ್ತಾ thank you. ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ ಸ್ನೇಹಿತರೆ. Thank you.